ಬೇಸಿಗೆ ಮಳೆಗೆ ಇಡೀ bengaluru ಬೆದರಿದೆ. ಇಡೀ ರಾತ್ರಿ ಬೆಂಗಳೂರಿನಲ್ಲಿ ಮಳೆ ಸುರಿದಿದೆ. ಜನರಿಗೆ ಸಾಕಷ್ಟು ರಗಳೆ ಕೊಟ್ಟಿದೆ ಈ ಮಳೆ. ಮಳೆಯ ಅಬ್ಬರಕ್ಕೆ ಇಡೀ bengaluru ಮುಳುಗ್ ಹೋಗಿದೆ. ಬೆಂಗಳೂರಿನಲ್ಲಿ ಸಮಸ್ಯೆಗಳ ಸುರಿಮಳೆ ಇದು. ಮೊದಲೇ ಬೆಂಗಳೂರಿನಲ್ಲಿ ಸಮಸ್ಯೆ ಸಾಕಷ್ಟಿದೆ. ಒಂದ್ ಕಡೆ ರಸ್ತೆ ಸರಿ ಇಲ್ಲ, ರಸ್ತೆ ಗುಂಡಿಗಳದ್ದೇ ಕಾರುಬಾರು, ಕಸ ವಿಲೇವಾರಿ ಆಗ್ತಾ ಇಲ್ಲ. ಇವೆಲ್ಲದರ ಮಧ್ಯೆ ಅಬ್ಬರದ ಮಳೆ ಬೆಂಗಳೂರಿನಲ್ಲಿ ಒಂದಷ್ಟು ಅವಾಂತರ ಸೃಷ್ಟಿ ಮಾಡಿದೆ. ಮನೆಗಳಿಗೆ ನೀರು ನುಗ್ಗಿದೆ, ಇಡೀ ಲೇಔಟ್ ಜಲಾವೃತವಾಗಿದೆ, ರಸ್ತೆ ಅನ್ನೋದು ಕೆರೆ ರೀತಿಯಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ರಸ್ತೆ ರಸ್ತೆಗಳಲ್ಲಿ ನಿಂತಿರುವಂತ ನೀರಿದು. ಕಾರ್ಗಳು ತೇಲ್ತಾ ಇದೆ, ಬೈಕ್ ಮುಳುಗ್ ಹೋಗಿದೆ, ಕಾಂಪೌಂಡ್ ತನಕ ನೀರು ಬಂದಿದೆ. ಮನೆ ಗೇಟ್ಗಳಿಂದ ಮನೆ ಒಳಗಡೆ ನೀರು ನುಗ್ಗಿದೆ, ಮನೆ ಒಳಗಡೆನೂ ನೀರು.
ಅಲ್ಲಿ ಡೆಡ್ ಎಂಡ್ ಡೆಡ್ ಎಂಡ್ ಮನೆಗಳವರು.
ಎಂತೆಂತ ಮನೆಗಳಿದೆ ಆ ಏರಿಯಾದಲ್ಲಿ ನೋಡ್ತಾ ಇದ್ದೀರಿ ನೀವು. ಆದ್ರೆ ನೀರು ಹರಿದು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲ. ಒಂದು ಸಣ್ಣ ಮಳೆ ಬಂದ್ರೂ ಬೆಂಗಳೂರಿನಲ್ಲಿ ಸರಿಯಾಗಿ ಸಮರ್ಪಕವಾದ ರೀತಿಯಲ್ಲಿ ನೀರು ಹರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಇಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಎದೆ ಮಟ್ಟಕ್ಕೆ ನೀರಿದೆ, ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಈ ನೀರಲ್ಲಿ ಜನ ಓಡಾಡೋದು ಹೇಗೆ? ಮನೆಯಿಂದ ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಮನೆ ಒಳಗಡೆನೂ ಇರೋದಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಮನೆ ಹಾಲ್, ಕಿಚನ್, ಬೆಡ್ರೂಮ್ ಎಲ್ಲ ಕಡೆ ನೀರು ತುಂಬಿಕೊಂಡಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಳೆಯಿಂದ ಆಗಿರೋ ಅವಾಂತರ ಸಾಯಿ ಲೇಔಟ್ ಇದು. ಪ್ರತಿ ಮಳೆಗಾಲದಲ್ಲೂ ಕೂಡ ಬಹಳ ಜೋರಾಗಿ ಸುದ್ದಿಯಲ್ಲಿರೋದು ಇದೇ ಲೇಔಟ್. ಈ ಲೇಔಟ್ ನಲ್ಲಿ ಎಷ್ಟು ದೊಡ್ಡ ದೊಡ್ಡ ಮನೆಗಳಿದೆ ನೋಡಿ. ಅಲ್ಲಿನ ಜನ ಐಷಾರಾಮಿ ಕಾರ್ಗಳನ್ನು ಇಟ್ಕೊಂಡಿದ್ದಾರೆ. ಆದ್ರೆ ಏನ್ ಮಾಡೋದು, ಮಳೆ ಬಂದ್ರೆ ಅಲ್ಲಿ ಓಡಾಡೋದಕ್ಕೆ ಟ್ರ್ಯಾಕ್ಟರ್ ಬೇಕು, ಬೋಟ್ ಬೇಕು, ಅಷ್ಟು ನೀರ್ ನಿಲ್ಲತ್ತೆ. ಯಾವ ಐಷಾರಾಮಿ ಕಾರನ್ನು ಹೊರಗಡೆ ತೆಗಿಯೋಕ್ಕಾಗಲ್ಲ. ಮನೆಯ ಒಳಗಡೆ ಇರುವಂತ ಪಾರ್ಕಿಂಗ್ ಲಾಟ್ಗಳಲ್ಲಿ ನೀರ್ ತುಂಬಿ ಇಡೀ ಕಾರ್ ಮುಳುಗೋಗಿರುತ್ತೆ. ಎಂತ ಐಷಾರಾಮಿ ಕಾರ್ ಇದ್ರೂ ಮುಳುಗಿ ಹೋಗಿರುತ್ತೆ. ರಸ್ತೆಯಲ್ಲಿ ನಿಂತಿರೋ ನೀರ್ ನೋಡ್ತಾ ಇದ್ದೀರಿ ನೀವು. ಗಲ್ಲಿ ಗಲ್ಲಿಗಳಲ್ಲಿ ನಾಗವಾರ ಇದು ನೀರ್ ತುಂಬಿಕೊಂಡಿದೆ. ಸಣ್ಣ ಪುಟ್ಟ ಮನೆ, ಅದರಲ್ಲಿ ನೀರ್ ತುಂಬಿಕೊಂಡ್ರೆ ಎಲ್ಲಿಗೆ ಹೋಗೋದು ನಾವು? ಎಲ್ಲಾ ವಸ್ತುಗಳು ಅಲ್ಲಿ ಇಲ್ಲಿ ಬಿದ್ದಿರುತ್ತೆ ಚೆಲ್ಲಾಪಿಲ್ಲಿಯಾಗಿ. ಇಷ್ಟಿಷ್ಟು ಸಣ್ಣ ಮನೆಯಲ್ಲಿ ಎಲ್ಲ ನೀರಿಗೆ ಕೊಚ್ಕೊಂಡೋಗಿದೆ. ಸಿಸಿಬಿ ಕಚೇರಿ ದೃಶ್ಯ ನೋಡ್ತಾ ಇದ್ದೀರಿ, ಮೂರನೇ ವಿಂಡೋ ಅಲ್ಲಿ ಶಾಂತಿನಗರದಲ್ಲಿರೋ ಸಿಸಿಬಿ ಕಚೇರಿ ಇದು. ಕಂಪ್ಲೀಟ್ ಜಲಾವೃತವಾಗಿದೆ. ಎಷ್ಟು ಇಂಪಾರ್ಟೆಂಟ್ ಫೈಲ್ಗಳಿರುತ್ತೆ ಅಲ್ಲಿ, ಆ ಎಲ್ಲ ಫೈಲ್ಗಳು ಕೂಡ ಹಾಳಾಗಿದೆ. ಸಾಯಿ ಲೇಔಟ್ನ ದೃಶ್ಯ ನೋಡ್ತಾ ಇದ್ರಿ. ಆ ನಾಯಿ ನೀರಲ್ಲಿ ಓಡಾಡೋದಕ್ಕೆ ಎಷ್ಟು ಪರದಾಡ್ತಾ ಇದೆ ನೋಡಿ. ಪ್ರತಿನಿತ್ಯ ಓಡಾಡೋ ರಸ್ತೆ ಅದು. ನಾಯಿ, ಆ ಮೂಕ ಪ್ರಾಣಿ ಹುಡುಕ್ತಿರತ್ತೆ ಎಲ್ಲಿದೆ ರಸ್ತೆ ಅಂತ. ಆ ನೀರ್ನಲ್ಲೇ ತೇಲ್ಕೊಂಡು ಹೋಗ್ತಾ ಇದೆ. ಹೇಗಾದ್ರೂ ಈ ನೀರ್ ಪಾಸ್ ಆದ್ರೆ ಸಾಕು ಅಂತ ಜನ ಅವ್ರ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ. ಎಲ್ಲಿಗೆ ಹೋಗ್ಬೇಕು ನೀರು? ಕೋರಮಂಗಲದ ದೃಶ್ಯ ಇದು.
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಎಲ್ಲಾ ಕಡೆ ನೀರ್ ನಿಂತಿದೆ ಬೆಂಗಳೂರಿನಲ್ಲಿ. ನೀರು ಹರಿದು ಹೋದ್ರೆ ಸಾಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ನೀರ್ ಹರಿದೋಗೋದಕ್ಕೆ ಇರೋ ವ್ಯವಸ್ಥೆ ಇದೆಯಲ್ಲ, ಅಲ್ಲೇನಾದ್ರೂ ಕಸ ಕಟ್ಕೊಂಡಿದ್ಯಾ ಚೇಂಬರ್, ಅದನ್ನ ಕ್ಲೀನ್ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ಹಾಗಾದ್ರೂ ನೀರು ಹರಿದೋಗ್ಲಿ ಅಂತ. ಎಲ್ಲಿಗೆ ಹೋಗೋದು ನೀರು? ಎಲ್ಲ ನೋಡಿದ್ರು ಅಲ್ಲಿ ರಾಜಕಾಲುವೆ ಒತ್ತುವರಿ. ಒಂದು ಪಕ್ಕಾ ವ್ಯವಸ್ಥೆ ಇತ್ತು ಈ ಹಿಂದೆ ಬೆಂಗಳೂರಿನಲ್ಲಿ. ಎಲ್ಲೇ ನೀರು ಬಂದ್ರೂ ಕೂಡ ಅದು ರಾಜಕಾಲುವೆ ಮೂಲಕ ಹರಿದು ಹೋಗುತ್ತೆ ಅಂತ. ರಾಜಕಾಲುವೆ ಅದು ಹೆಸರೇ ಹೇಳೋ ಹಾಗೆ, ಸಣ್ಣ ಪುಟ್ಟ ಚರಂಡಿ ಅಲ್ಲ. ಆದ್ರೆ ಎಷ್ಟೋ ಕಡೆ ರಾಜಕಾಲುವೆ ಚರಂಡಿ ಆಗ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ರಾಜಕಾಲುವೆ ದೊಡ್ಡ ದೊಡ್ಡ ಕಾಲುವೆಗಳಲ್ಲಿ ನೀರು ಹರಿದೋಗೋದಕ್ಕೆ ಬೆಂಗಳೂರಿನಲ್ಲಿ ಈ ಹಿಂದೆ ಇದ್ದ ವ್ಯವಸ್ಥೆ. ಆದ್ರೆ ಬೆಂಗಳೂರು ಬೆಳೀತಾ ಹೋದಂತೆ ಒತ್ತುವರಿ ಕೂಡ ಜಾಸ್ತಿ ಆಗಿದೆ. ಕೆರೆಗಳಿದೆ ಬೆಂಗಳೂರಿನಲ್ಲಿ, ಎಷ್ಟೋ ಅಳಿದುಳಿದ ಕೆರೆಗಳನ್ನ ಈಗ ನಾವು ನೋಡ್ತೀವಿ. ಅದನ್ನ ಹೊರತುಪಡಿಸಿ ಎಷ್ಟೋ ಕೆರೆಗಳಿಗೆ ಹಿಂದೆ ಇದ್ವು ಬೆಂಗಳೂರಿನಲ್ಲಿ. ರಾಜಕಾಲುವೆ ಇತ್ತು, ಬಂದಂತ ಮಳೆ ನೀರು ಹರಿದು ಹೋಗೋದಕ್ಕೆ ರಾಜಕಾಲುವೆ ಇತ್ತು, ನಿಲ್ಲೋದಕ್ಕೆ ಕೆರೆ ಇತ್ತು. ಆದ್ರೆ ಈಗ ಹಾಗಲ್ಲ, ಕೆರೆಗಳಲ್ಲೂ ಕೂಡ ಲೇಔಟ್ಗಳಾಗಿದೆ, ಅಪಾರ್ಟ್ಮೆಂಟ್ಗಳಾಗಿದೆ. ಇನ್ನ ನೀರು ಆ ಲೇಔಟಿಗೆ ನುಗ್ಗುತ್ತು ಅಂತ ನಾವು ಹೇಗೆ ಹೇಳೋದು? ಈ ಹಿಂದೆ ಕೆರೆಯ ಜಾಗ ಆಗಿರುತ್ತೆ ಅದು. ಇದು ಬೆಂಗಳೂರಿನ ಪರಿಸ್ಥಿತಿ. ಕೋರಮಂಗಲದ ದೃಶ್ಯ, ಸಾಯಿ ಲೇಔಟ್ನ ದೃಶ್ಯ, ಎರಡೂ ದೃಶ್ಯವನ್ನ ನೀವು ನೋಡ್ತಾ ಇದ್ರಿ. ಸಾಯಿ ಲೇಔಟ್ನ ಈ ಪರಿಸ್ಥಿತಿ ಇದೆಯಲ್ಲ, ಇದು ಇದೇ ಫಸ್ಟ್ ಅಲ್ಲ. ಇದು ಕಳೆದ ಹತ್ತು ವರ್ಷದಿಂದ ಅಲ್ಲಿನ ಜನ ಪರದಾಡ್ತಾ ಇದ್ದಾರೆ. ಬೋಟ್ಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, ಎಷ್ಟು ದೊಡ್ಡದಾಗಿದೆ ಲೇಔಟು, ದೊಡ್ಡ ದೊಡ್ಡ ಮನೆ ಇದೆ, ಐಷಾರಾಮಿ ಕಾರ್ಗಳನ್ನ ಇಟ್ಕೊಂಡಿದ್ದಾರೆ. ತೆಗಿಲಿ ಈಗ ಕಾರನ್ನ ಹೊರಗಡೆ. ಈ ಮಳೆ ನೀರು ಅಲ್ಲಿ ನಿಂತಿದೆ ನೋಡಿ, ಕೆರೆ ತರ. ಬೋಟ್ ಬೇಕು, ಟ್ರ್ಯಾಕ್ಟರ್ ಬೇಕು. ಸಾಯಿ ಲೇಔಟ್ನಿಂದ ಹೊರಗಡೆ ಬರಬೇಕು ಅಂದ್ರೆ ಒಂದು ಬೋಟ್ ಇರಬೇಕು, ಇಲ್ಲ ಟ್ರ್ಯಾಕ್ಟರ್ ಇರಬೇಕು. ಹಂಗಿದ್ದ ಸಿಚುವೇಶನ್ ಅಲ್ಲಿನ ಜನರದ್ದು. ಹತ್ತು ವರ್ಷದಿಂದ ಇದೇ ಪರಿಸ್ಥಿತಿ. ಜನ ಹೇಳ್ತಾರೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ರಾಜಕಾಲುವೆ ಒತ್ತುವರಿ ಆಗಿದೆ, ಎಲ್ಲಿಂದ ನೀರು ಓವರ್ಫ್ಲೋ ಆಗ್ತಿದೆ ಅಂತ. ಅದನ್ನ ಸರಿಪಡಿಸೋದಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಇನ್ನು ಯಲಹಂಕದ ಬಸವೇಶ್ವರ ಬಡಾವಣೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ಚೇತನ್ ಇದ್ದಾರೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ. ಚೇತನ್, ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಬೆಳಗಾಗೋ ತನಕ ಸುರಿದ ಮಳೆಗೆ ಪರಿಸ್ಥಿತಿ ಹೇಗಾಗಿದೆ ಅನ್ನೋದರ ದೃಶ್ಯ ನೋಡ್ತಾ ಇದ್ದೀವಿ. ಜನ ಪರದಾಡ್ತಾ ಇದ್ದಾರೆ, ನೀರು ಅಲ್ಲಿಂದ ಹರ್ಕೊಂಡು ಹೋದ್ರೆ ಸಾಕು ಅಂತ. ಆದ್ರೆ ಎಲ್ಲಿಗೆ ಹೋಗುತ್ತೆ ನೀರು? ಈಗ ನೀವು ಯಲಹಂಕದ ಬಸವೇಶ್ವರ ಬಡಾವಣೆಯಲ್ಲಿ ಇದ್ದೀರಿ, ಅಲ್ಲಿನ ಸಿಚುವೇಶನ್ ಹೇಗಿದೆ?
ಶ್ವೇತಾ, ಅಂದ್ರೆ ರಾತ್ರಿ ಸುರಿದಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಬೆಂಗಳೂರಲ್ಲೇ ಸೃಷ್ಟಿಯಾಗಿರುವಂತದ್ದು. ನಾನಿದೀಗ ಯಲಹಂಕದ ಬಸವೇಶ್ವರ ಬಡಾವಣೆ ಏನಿದೆ ಇಲ್ಲಿದ್ದೀನಿ. ಇಲ್ಲಿ ಯಾವ ರೀತಿ ಒಂದು ಚಿತ್ರಣ ಇದೆ ಅನ್ನೋದನ್ನ ನಾನು ವಿಜುವಲ್ಸ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಇಡೀ ಏರಿಯಾ ಕಂಪ್ಲೀಟ್ ಆಗಿ ಇದೇ ರೀತಿಯಲ್ಲಿ ನೀರಿನಿಂದ ಆವೃತವಾಗಿರುವಂತದ್ದು. ಅಂದ್ರೆ ಆ, ಏನು ಏನು ಅಲ್ಲಿ ಇಲ್ಲಿರುವಂತಹ ಸಾರ್ವಜನಿಕರು ಸಾಕಷ್ಟು ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಯಾರು ಕೂಡ ಹೊರಗಡೆ ಬರೋದಕ್ಕಾಗ್ತಿಲ್ಲ, ಅಂತಹ ಒಂದು ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿರುವಂತದ್ದು. ಇಡೀ ಬಸವೇಶ್ವರ ಬಡಾವಣೆಯ ಎಲ್ಲಾ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಯಾಕಂದ್ರೆ ಪಕ್ಕದಲ್ಲೇ ಒಂದು ರಾಜಕಾಲುವೆ ಇದೆ, ಅಲ್ಲಿಂದ ನೀರು ಬಂದಿದೆ. ಯಾಕಂದ್ರೆ ಸಾಕಷ್ಟು ಇಡೀ ಒಂದು ಐವತ್ತಕ್ಕೂ ಹೆಚ್ಚು ಮನೆಗಳಿರುವಂತಹ ಈ ಒಂದು ಏರಿಯಾ. ಯಾಕಂದ್ರೆ ನೀರನ್ನ ಎತ್ತಾಕುವಂತಹ ಒಂದು ಕೆಲಸವನ್ನು ಕೂಡ ಇಲ್ಲಿನ ಸ್ಥಳೀಯರು ಕೂಡ ಮಾಡ್ತಿರುವಂಥದ್ದು. ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ಓಡಾಡ್ತಾ ಇದ್ದಾರೆ. ಮಳೆ ನೀರಲ್ಲಿ ರಸ್ತೆ ಯಾವುದು ಅಥವಾ ಏನು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗಿನ ಎಫೆಕ್ಟ್ ಇಲ್ಲಿ ಆಗಿರುವಂಥದ್ದು. ಸಾಕಷ್ಟು ಒಂದು ಅವಾಂತರವನ್ನ ಇಡೀ ಏರಿಯಾದಲ್ಲಿ ಸೃಷ್ಟಿಯಾಗಿದೆ. ಮೇಲೆ ಒಂದು ಟಾಪ್ ಆಂಗಲ್ ವಿಜುವಲ್ಸ್ ಅನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಡೀ ಏರಿಯಾದಲ್ಲಿ ಇದೇ ರೀತಿಯಾದಂತಹ ಒಂದು ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಪಕ್ಕದಲ್ಲಿ ರಾಜಕಾಲುವೆ ಇದೆ. ನಿನ್ನೆ ಸುರಿದಂತಹ ಮಳೆ ಎಲ್ಲೂ ಕೂಡ ಜನರಿಗೆ ಇನ್ನೂ ಕೂಡ ನೆಮ್ಮದಿಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಇಡೀ ಮನೆಯಲ್ಲಿ ಎಲ್ಲ ಪೀಠೋಪಕರಣಗಳು ಎಲ್ಲವೂ ಕೂಡ ನೀರಿಗೆ ಆವೃತ್ತಿಯಾಗಿದೆ. ಯಾಕಂದ್ರೆ ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಮನೆಯ ಒಂದು ಗೃಹೋಪಯೋಗಿ ವಸ್ತುಗಳೇನಿದೆ ಎಲ್ಲವೂ ಕೂಡ ನೀರಿಗೆ ಆಹುತಿಯಾಗಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ಅವಾಂತರಗಳನ್ನ ಇಲ್ಲಿ ಸೃಷ್ಟಿ ಮಾಡಿದೆ. ಇಲ್ಲಿನ ಸ್ಥಳೀಯರನ್ನು ಕೂಡ ಒಂದು ಮಾತಾಡಿಸುವಂತಹ ಒಂದು ಪ್ರಯತ್ನವನ್ನ ಪಡ್ತೀನಿ, ಯಾವ ರೀತಿ ಎಫೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು. ಸರ್, ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದೇ ರೀತಿ ಆಗುತ್ತೆ, ಏನ್ ಕಾರಣ?
ಪ್ರತಿ ನೋಡಿ ಸರ್, ಇದು ಈ ಬಡಾವಣೆ ಶಿವರಾಮ್ ಕಾರಂತ್ ಬಡಾವಣೆ ಇದೆಯಲ್ಲ, ಈ ಬಡಾವಣೆ ಅಲ್ಲಿಂದನೂ ಬರ್ತದೆ ಸರ್. ಸುಮಾರು ಸಾವಿರಾರು ಎಕರೆ ಮಾಡಿದ್ದಾರೆ. ಆ ಈ ಮೇಲಿಂದ ಎಲ್ಲ ನೀರು ಕೂಡ ಈ ಕೆರೆಗೆ ಬರುತ್ತೆ. ಕೆರೆ ಕೋಡಿ ಆಯಿತು ಅಂತಂದರೆ ಫುಲ್ ಇದು ಇನ್ನೂ ಎಲ್ಲ ಫುಲ್ ಮನೆ ಒಳಗೆಲ್ಲ ಬರೋ ಒಂದು ಸ್ಟೇಜ್. ಒಂದ್ಸತಿ ಮನೆಯೊಳಗೆ ಕೂಡ ಬಂದಿದ್ದು ಇಲ್ಲಿ.
ಅಂದ್ರೆ ಅಟ್ಟೂರ್ ಕೆರೆ ಕೊಡಿನ ಇದು?
ಅಟ್ಟೂರಲ್ಲ ಸರ್, ವೀರಸಾಗರ ಕೆರೆ ಸರ್. ವೀರಸಾಗರ ಕೆರೆ ಇದು ಅಟ್ಟೂರು ಕೆರೆ ಸರ್.
ವೀರಸಾಗರ, ಓಕೆ. ಈ ಕಡೆ ಅಟ್ಟೂರ್ ಕೆರೆ, ಓಕೆ
ಇದು ಅಟ್ಟೂರು ಕೆರೆ, ವೀರಸಾಗರ ಕೆರೆ ಇದೆ. ಆ ವೀರಸಾಗರ ನೀರು, ಅದ್ರ ಮೇಲ್ಗಡೆ ನೀರು, ಆ ಅಂಬಾಭವಾನಿ ದೇವಸ್ಥಾನ ಅಂತಿದೆ. ಆ ಅಂಬಾಭವಾನಿ ದೇವಸ್ಥಾನದಿಂದಲೂ ಎಲ್ಲ ಇಲ್ಲಿಗೆ ಬರ್ತದೆ ಸರ್. ಈ ಕೆರೆ ಬರ್ತದೆ. ಈ ಕೆರೆ ತುಂಬ ತುಂಬ ಏನು ಒಂದು ದಿವಸಕ್ಕೆ ಮಳೆ ಏನು ನೋಡಿ, ರಾತ್ರಿ ಎರಡು ಗಂಟೆ ಸ್ಟಾರ್ಟ್ ಆಗಿದ್ದು ಮಳೆ ಸರ್ ಇದು.
ಓಕೆ. ಅಂದ್ರೆ ಮಳೆ ನಿಂತು ಮೂರ್ನಾಲ್ಕು ಅವರ್ ಆಯ್ತು, ಇನ್ನೂ ಕೂಡ ನೀರು ಹೋಗಿಲ್ಲ ಇಲ್ಲಿ.
ಎರಡು ಸರ್. ಇನ್ನು ಯಾಕೆ ಅಂದರೆ ಈಗ ನೋಡಿ ಸರ್, ಮೋರಿ ಮಾಡಿದ್ದಾರೆ ಬಿ ಡಿ ಎನವರು.
ಓಕೆ
ಆ ಮೋರಿ ಮಾಡಿದ ಎಲ್ಲ ಚಿಕ್ಕದಾಗಿದೆ ಸರ್ ಮೋರಿ.
ಓಕೆ
ಆ ಮೋರಿ ಚಿಕ್ಕದಾದ್ರೆ ನೀರು ಹೋಗೋಕ್ಕಾಯ್ತಲ್ಲ, ಅಲ್ಲಲ್ಲೇ ಬಂದಾಗ್ಬಿಟ್ಟಿದೆ, ಅಲ್ಲಲ್ಲೇ ಬಂದಾಗಿದೆ.
ಓಕೆ
ಆ ಬಂದಾಗಿರೋದ್ರಿಂದ ಏನಾಗಿದೆ, ನೀರು ಒಳಗೆ ಹೋಗೋಕ್ಕಾಯ್ತಲ್ಲ, ಅದರಿಂದ ನೀರು ಕಡಿಮೆ ಆಯ್ತಲ್ಲ ಸರ್.
ಓಕೆ. ಯಾರಾದ್ರೂ ಸ್ಥಳೀಯ ಜನಪ್ರತಿನಿಧಿಗಳು ಯಾರಾದ್ರೂ ಬಂದ್ರ, ಏನಾದ್ರು ಕೇಳಿದ್ರ?
ಇಲ್ಲಿ ಬಂದು ಸ್ವಲ್ಪ ಎಲ್ಲ ಯಾರು ಯಾರು ಬೇರೆ ಯಾರು ಬಂದಿಲ್ಲ.
ಆಫೀಸರ್
ಅಲ್ಲೇನೋ ಬಂದು ಯಾರೋ ಬಂದರು ಒಂಚೂರು ಅಲ್ಲೊಂದು ಕಿತ್ತಾಕ್ಬಿಟ್ಟು ಹೋದ್ರು, ಒಂದಿಷ್ಟು ನೀರು ಹೋಗಕ್ಕೆ ಮಾಡಿದ್ದಾರೆ.
ನೀರು ಹೋಗ್ತಾ ಇದೆ ಈಗ ಸರ್.
ಅದು ಸ್ವಲ್ಪ ಹೋಯ್ತಾ ಇದೆ ಇವಾಗ ಸ್ವಲ್ಪ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಓಕೆ.
ಬೆಳಿಗ್ಗೆ ಐದು ಗಂಟೆ ಸ್ಟಾರ್ಟ್ ಆಗಿದ್ದು, ನಾಲ್ಕೂವರೆ ಐದು ಗಂಟೆ, ನಾಲ್ಕೂವರೆವರೆಗೆ ಏನೂ ಇರಲಿಲ್ಲ ಸರ್. ನಾಲ್ಕೂವರೆ ಮೇಲೆ ಕೆರೆ ನೀರು ಜಾಸ್ತಿ ಆಯಿತು, ಅಲ್ಲಿಂದ ಜಾಸ್ತಿ ಆಗಿದೆ ಸರ್.
ಅಂದ್ರೆ ಈ ಕಡೆ ಅಟ್ಟೂರು ಕೆರೆ, ಈ ಕಡೆ ವೀರಸಾಗರ ಕೆರೆ, ಎರಡು ಮಧ್ಯೆ ಈ ಏರಿಯಾ ಇರೋದ್ರಿಂದ ಏರಿಯಾ ಇರೋದ್ರಿಂದ ಈ ರೀತಿ ಎಫೆಕ್ಟಾ?
ಏರಿಯಾ ಇದೆ ಸರ್, ಏರಿಯಾ ಇದು ಅದು ಒಂದೇ ಅಲ್ಲ ಸರ್, ಇದು ಇದು ಒಂದು ಅಟ್ಟು ವೀರಸಾಗರ ಕೆರೆ ನೀರು ಮಾತ್ರ ಅಲ್ಲ, ಅದು ಮೇಲ್ಗಡೆ ಕೆರೆ ನೀರು ಬರ್ತಾ ಇದೆ ಸರ್. ಆ ಏರಿಯಾ ಏರಿಯಾ ನೀರೆಲ್ಲ ಇಲ್ಲಿಗೆ ಬರ್ತಾ ಇದೆ ಸರ್.
ಓಕೆ. ಶಿವರಾಮ್ ಕಾರಂತ್ ಬಡಾವಣೆ
ಬಡಾವಣೆ ಇದೆಲ್ಲ ಎಲ್ಲ ನೀರು ಇಲ್ಲಿಗೆ ಬರ್ತದೆ ಸರ್. ಈ ಕೆರೆಗೆ ಬರ್ತದೆ ಸರ್. ಈ ಕೆರೆಯಿಂದ ಯಲಹಂಕ ಕೆರೆಗೆ ಹೋಗುತ್ತೆ ಸರ್. ಅದು
ಅದೇ ಪಕ್ಕದಲ್ಲೇ ರಾಜಕಾಲುವೆನೂ ಕೂಡ ಇದೆ, ಯಾಕೆ ನೀರು ಹೋಗ್ ಹೋಗೋದಕ್ಕೆ ಜಾಗ ಇಲ್ವಾ?
ಇದೆ ಪಕ್ಕದಲ್ಲಿ ರಾಜಕಾಲುವೆ ಇದೆ, ಜಾಗ ಇಲ್ಲ ನೋಡಿ ಸರ್. ನೋಡಿ ನೀವೇ ಕಣ್ಣಿಗೆ ಕಾಣ್ತಾ ಇದೆ ನೋಡಿ ಸರ್.
ಓಕೆ
ಅಲ್ಲಿ ನೋಡಿ ತೋರಿಸಿ ಅದನ್ನು ನೋಡಿ, ಎಷ್ಟು ಚಿಕ್ಕದು ಮಾಡಿದ್ದಾರೆ ನೋಡಿ.
ಓಕೆ.
ಅಲ್ಲಿ ನೋಡಿ ಇಷ್ಟೇ ಇರೋದು, ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಅಲ್ಲಿ ನೋಡಿ ಸರ್. ಹ್ಞೂ ನೋಡಿ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಬರ್ತದಲ್ಲ, ಇಲ್ಲಿ ಚಿಕ್ಕದಾಯಿತು, ಅಲ್ಲಿ ಮಾಡಿದ್ರ ಅಲ್ಲಿ ಸ್ವಲ್ಪ ರೋಡ್ ಮೊನ್ನೆ ದೊಡ್ಡದು ಮಾಡಿದ್ರು.
ಅಲ್ಲಿ ದೊಡ್ಡದು ಮಾಡಿದವರು ತಿರ್ಗಾ ಒಳಗೆ ಹೋಗೋಕ್ಕೆ ಚಿಕ್ಕದಾಯ್ತು. ಅಲ್ಲಿ ಅಲ್ಲಿ ಪೂರ ಕ್ಲೀನ್ ಕ್ಲೀನ್ ಮಾಡಲಿಲ್ಲ ಅದನ್ನು. ಅದರಿಂದ ಏನಾಯಿತು, ಒಂದು ಸ್ವಲ್ಪ ಮಳೆ ಬಂದರೆ ಬರೋದು ಒಂದು ಇದು.
ಆ ಶ್ವೇತಾ, ಹೌದು, ಯಾಕಂದ್ರೆ ಇಲ್ಲಿ ಸಾಕಷ್ಟು ಒಂದು ಚಿಕ್ಕದ ಒಂದು ರಾಜಕಾಲುವೆ ಇರುವಂತಹ ಒಂದು ಇದೀಗ ಒಂದು ರಾಜಕಾಲುವೆ ದೃಶ್ಯಗಳನ್ನು ಕೂಡ ನಮ್ಮ ಕ್ಯಾಮರಾ ಪರ್ಸನ್ ನೋಡ್ತಾರೆ, ತೋರಿಸ್ತಾರೆ. ಅಂದ್ರೆ ರಾಜಕಾಲುವೆ ಕೇವಲ ಒಂದು ಚಿಕ್ಕ ಮೋರಿಯ ರೀತಿ ಇದೆ, ಹೀಗಾಗಿ ನೀರು ಹೋಗೋದಕ್ಕೂ ಕೂಡ ಇಲ್ಲಿ ಜಾಗ ಇಲ್ಲ. ಯಾಕಂದ್ರೆ ಸಾಕಷ್ಟು ಏರಿಯಾ ಏರಿಯಾಗಳು ಇರುವಂತದ್ದು ಈ ಸುತ್ತಮುತ್ತ. ಯಾಕಂದ್ರೆ ಎರಡೂ ಕಡೆನೂ ಕೂಡ ಒಂದು ಕಡೆ ವೀರಸಾಗರ ಅಂತ ಅಂದ್ಬಿಟ್ಟು ಒಂದು ಕೆರೆ ಇದೆ, ಮತ್ತೊಂದ್ ಕಡೆ ಅಟ್ಟೂರು ಕೆರೆ ಇರುವಂತದ್ದು. ಎರಡು ಮಧ್ಯೆ ಈ ಏರಿಯಾಗಳಿರೋದ್ರಿಂದ ಆ ರಾಜಕಾಲುವೆ ಸ್ವಲ್ಪ ದೊಡ್ಡದಾಗಬೇಕಿತ್ತು, ಅದನ್ನ ಚಿಕ್ಕದ ಮೋರಿಯ ರೀತಿಯಲ್ಲಿ ಒಂದು ರಾಜಕಾಲುವೆ ಮಾಡಿದ್ದಾರೆ. ಒಂದೇ ಮಳೆಗೆ ಅದು ತಡ್ಕೊಳ್ಳಲ್ಲ, ಮಳೆ ನೀರು ಹೋಗ್ತಿಲ್ಲ ಆಚೆ ಅನ್ನೋ ಒಂದು ಮಾಹಿತಿಯನ್ನ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು. ಸದ್ಯಕ್ಕೆ ಇಡೀ ಏರಿಯಾ ಕಂಪ್ಲೀಟ್ ಆಗಿ ಜಲಾವೃತವಾಗಿರುವಂತದ್ದು, ಯಾರು ಕೂಡ ಆಚೆ ಬರೋದಕ್ಕೆ ಆಗದೆ ಇರುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಇದಕ್ಕೆ ಒಂದು ಶಾಶ್ವತವಾದಂತಹ ಒಂದು ಪರಿಹಾರವನ್ನ ಕಲ್ಪಿಸಬೇಕು ಅನ್ನೋದು ಇಲ್ಲಿನ ಸ್ಥಳೀಯರ ಒಂದು ಆಗ್ರಹವೂ ಕೂಡ ಆಗಿರುವಂತದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.